Hi, welcome back to ನಾನು ನಿಮ್ಮ ಮನೆ ಮಗಳು ಯೂಟ್ಯೂಬ್ ಚಾನಲ್. ತುಂಬ ದಿನ ಆಗಿತ್ತು ನಾನು ವ್ಲಾಗ್ಸ್ ಮಾಡಿ. ಹೇಗೆ ನಾನು ಮತ್ತೆ ವ್ಲಾಗ್ಸ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ನನ್ನ ಕೈಲಿ ಆದಷ್ಟು ಹೊಸ ವಿಷಯ ಏನಾದರೂ ನನ್ನ ಕಡೆಯಿಂದ ನಿಮಗೆ ತಿಳಿಸ್ಕೊಡೋ ಥರ ಇತ್ತು ಅಂತಂದರೆ ಪ್ರತಿಯೊಂದು ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊತೀನಿ ಗೈಸ್. ಇವತ್ತಿನ ವ್ಲಾಗಲ್ಲಿ ನನ್ನ ಮದುವೆ ಹೇಗೆಲ್ಲ ಆಯಿತು ಮತ್ತು ನನ್ನ ಮದುವೆಗೆ ಏನೇನು ಶಾಸ್ತ್ರ ಎಲ್ಲ ಆಯಿತು ಅಂತ ಹೇಳಿ ನಾನು ನಿಮ್ಮ ಹತ್ರ ಎಲ್ಲ ಶೇರ್ ಮಾಡ್ಕೊತೀನಿ. ಇದು ನನ್ನ ಡ್ರೀಮ್, ಹಾಕಲೇಬೇಕು ಅಂತ ಏನಿಲ್ಲ, ಇದು ನನ್ನ ಆಸೆ ಅಷ್ಟೇ. ಶೇರ್ ಮಾಡ್ಕೊಬೇಕು, ನನ್ನ ಖುಷಿ ನನ್ನ ದುಃಖ ಎಲ್ಲನೂ ಶೇರ್ ಮಾಡ್ಕೊಬೇಕು ಅನ್ನೋ ಒಂದೇ ರೀಸನ್ಗೆ ನಾನು ಅಪ್ಲೋಡ್ ಮಾಡ್ತಾ ಇದ್ದೀನಿ. ಸೊ ನೀವೆಲ್ಲರೂ ನನಗೆ ಸಪೋರ್ಟ್ ಮಾಡ್ತೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ. ಸೊ ಇನ್ನು ಮುಂದೆ ನಾನು ವೀಡಿಯೋಸ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ನೀವೆಲ್ಲ ನನಗೆ ಸಪೋರ್ಟ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ನೋಡೋಣ ನನ್ನ ಮದುವೆಯಲ್ಲಿ ಯಾವ್ಯಾವ ಥರ ಶಾಸ್ತ್ರ ನಡೀತು, ಹೇಗೆಲ್ಲ ನಡೀತು. ಯಾಕಂದರೆ ಒಂದೊಂದು ಕಡೆ ಒಂದೊಂದು ಥರ ಶಾಸ್ತ್ರಗಳಿರುತ್ತೆ, ಒಂದೊಂದು ಕಡೆ ಒಂದು ವೆರೈಟೀಸ್ ಆಫ್ ಮ್ಯಾರೇಜಸ್, ಅಂದರೆ ಏನು ಹೇಳ್ತಾರೆ, ಒಂದೊಂದು ಕಡೆ ಒಂದೊಂದು ಥರ ರೀತಿ ಇರುತ್ತೆ, ಒಂದೊಂದು ಥರ ಶಾಸ್ತ್ರಗಳಿರುತ್ತೆ. ಸೊ ನೋಡೋಣ ನನ್ನ ಮದುವೆಲಿ ಯಾವ್ಯಾವ ಥರ ಶಾಸ್ತ್ರ, ಯಾವುದೆಲ್ಲ ಆದ್ಮೇಲೆ ಯಾವ ಶಾಸ್ತ್ರ ಆದಮೇಲೆ ಯಾವ ಶಾಸ್ತ್ರ ಆಯಿತು, ಹೆಂಗಾಯಿತು, ಯಾವ ಥರ ಆಯಿತು ಅಂತ ಎಲ್ಲ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊತೀನಿ. ಇದನ್ನು ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊತೀನಿ ಅನ್ನೋದಕ್ಕಿಂತ ಒಂದು ಬಿಗ್ ಡ್ರೀಮ್ ಇದೆ ನನಗೆ. ಸೊ ನಾನು ಎಕ್ಸ್ಪೆಕ್ಟ್ ಕೂಡ ಮಾಡಿರಲಿಲ್ಲ ಈ ಥರ ನಮ್ಮ ಮದುವೆ ಆಗುತ್ತೆ ಅಂತ ಹೇಳಿ. ತುಂಬ ಚೆನ್ನಾಗಾಯಿತು, ನನಗಂತೂ ತುಂಬ ಖುಷಿ ಆಯಿತು ಆ್ಯಂಡ್ ನನಗೆ ಸ್ಯಾಟಿಸ್ಫ್ಯಾಕ್ಷನ್ ಕೂಡ ಇದೆ. ಸೊ ಅದನ್ನು ಒಂದು ಮೆಮೊರಿ ಥರ ಇಡೋಣ ಅಂತ ಹೇಳಿ ಈ ವ್ಲಾಗ್ನ ಮಾಡ್ತಾ ಇದ್ದೀನಿ. ಸೊ ಏನಪ್ಪ ಇವಳು ಯಾರೂ ಆಗ್ದಿರ ಮದುವೆ ಆಗಿಬಿಟ್ಟಿದೆ ಇವಳಿಗೆ ಅಂತ ಅನ್ಕೊಬೋದು, ಬಟ್ it's okay. ಅಂದರೆ ನನಗೆ ಬೇರೆಯವ್ರಿಗೆ ತುಂಬ ಚಿಕ್ಕದಂದ್ರೆ ನನಗಿದು ದೊಡ್ಡದೆ. ಆ್ಯಂಡ್ ನಂಗೆ ತುಂಬ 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 ತುಂಬಾ ಇಷ್ಟ ಆಯಿತು ನನಗೆ. ಸೊ ಅದಕ್ಕೆ ನನ್ನ ಖುಷಿ ಕೂಡ ನಿಮ್ಮ ಹತ್ರ ಶೇರ್ ಮಾಡ್ಕೊಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಅದಕ್ಕೆ welcome, hi, ಹೀಗೆ ನೋಡಿ ಸಪೋರ್ಟ್ ಮಾಡ್ತಾಯಿರಿ. ಸೊ ನನ್ನ ಮದುವೆ ಹೇಗೆಲ್ಲ ಆಯಿತು ಆ್ಯಂಡ್ ನನ್ನ ಡ್ರೆಸ್ ಆ್ಯಂಡ್ ಓಕೆ ಎಲ್ಲ ತೋರಿಸ್ತೀನಿ.
ಇದು ನನ್ನ ಮದುವೆ ಇನ್ವಿಟೇಷನ್ ಕಾರ್ಡ್. ಮತ್ತು ನಾನು ಈ ವ್ಲಾಗಲ್ಲಿ ಆದಷ್ಟು ಎಲ್ಲ ನಾನು ವೀಡಿಯೋಸ್ ಮುಖಾಂತರನೇ ತೋರ್ಸೋಕ್ಕಾಗುತ್ತೆ, ಯಾಕಂದರೆ ಅವತ್ತಿನ ದಿನದಲ್ಲಿ ನಾನು ಫೋನ್ ಇಟ್ಕೊಂಡು ವ್ಲಾಗ್ ಮಾಡೋಕ್ಕಾಗಿಲ್ಲ. ಸೊ ಅದರಿಂದ ಹಾಗೆ ನಾನು ಇದೊಂದು ವೀಡಿಯೋ ಕೂಡ ಮಾಡಿದ್ದೀನಿ ಗೈಸ್, ಇನ್ವಿಟೇಷನ್ ಕಾರ್ಡ್ದು ಕೂಡ. ಇದನ್ನು ನಾನು ಪೋಸ್ಟ್ ಕೂಡ ಮಾಡಿದ್ದೆ. ಅಂದರೆ ಸ್ವಲ್ಪ ಮೆಮೊರೀಸಾಗಿರಲಿ, ಹೆಂಗಿದ್ರು ಮದುವೆದು ಮಾಡ್ತಿದ್ನಲ್ಲ ವ್ಲಾಗ್, ಸೊ ಅದರಲ್ಲಿ ಇದು ಕೂಡ ಆ್ಯಡ್ ಆಗಲಿ ಅನ್ನೋ ರೀಸನ್ಗೆ ಇದನ್ನು ಕೂಡ ನಾನು ನಿಮ್ಮ ಹತ್ರ ತೋರಿಸ್ತಾ ಇದ್ದೀನಿ.
ಸೊ ನನ್ನ ಮದುವೆ ವೆಡ್ನೆಸ್ಡೇ ಆ್ಯಂಡ್ ಥರ್ಸ್ಡೇ ಬಿದ್ದಿದ್ದರಿಂದ ಸೊ ಟ್ಯೂಸ್ಡೇ ನಮಗೆ ಅಮಾವಾಸ್ಯೆ ಇತ್ತು. ಸೊ ಹಾಗಾಗಿ ನಮಗೆ ಹಳದಿ ಶಾಸ್ತ್ರ ಆಗಲಿ ಚಪ್ರ ಶಾಸ್ತ್ರ ಆಗಲಿ ಎಲ್ಲ ನಮಗೆ ವೆಡ್ನೆಸ್ಡೇನೇ ಮಾಡಿಕೊಂಡು ನಾವು ಚೌಟ್ರಿಗೆ ಹೋಗೋ ಥರನೇ ಇತ್ತು. ನಮ್ಮ ತಯಾರಿ ಎಲ್ಲ ಮುಗಿಸಿ ಬೇಗ ಕೂಡ ನಾವು ರೆಡಿ ಆದ್ವಿ. ಸೊ ಓಕೆ, ನಾನು ತೋರಿಸ್ತೀನಿ ಏನೇನು ಸೆಲೆಬ್ರೇಟ್ ಮಾಡಿದ್ವಿ ಅಂತ ಹೇಳ್ಬಿಟ್ಟು ನಾನು ನಿಮ್ಗೆ ವ್ಲಾಗಲ್ಲಿ ತಿಳಿಸ್ಕೊಡ್ತೀನಿ.
ಕಾಮನ ಬಿಲ್ಲ ಕದ್ದಿರೋ ಕಳ್ಳ ಕಣ್ಣೆದುರಲ್ಲಿ ಬರುತ್ತಾನೆ, ರಂಗನು ನಿಂಗೆ ಕೊಡುತ್ತಾನೆ. ತಾವರೆ ಕೆಂಪು ಥರ ಥರ ಕೆಂಪು ಕೈಯಲ್ಲಿ ಹಿಡಿದು ತರುತ್ತಾನೆ.
ಹಚ್ಚುತ್ತಾನೆ ನಿನ್ನ ಕೈಗೆ ಮದರಂಗಿ, ಕೆಂಪು ಕೂಡ ನಾಚೋ ಕೆಂಪು ಮದರಂಗಿ.
ಹಾಗೆ ನಮ್ಮ ಪಾಪನ ಮಗನ ಜೊತೆನೂ ಕೂಡ ಒಂದು ಫೋಟೋಸ್ ತೊಗೊಂಡೆ. ಅವನು ಮೆಹಂದಿ ಹಚ್ಕೊಂಡಿದ್ದ, ಅವನು ತೋರಿಸ್ತಿದ್ದ ನಂದು ತೆಗೀರಿ ಅಂತ ಹೇಳಿ. ಸೊ
ಕೃಷ್ಣನ ಕೆಂಪು ಪಾದದ ಗುರುತು ಅಂಗಳ ತುಂಬಿದವೋ.
ಆಕಾಶಕ್ಕೆ ಚಪ್ಪರಾಕಿ ಈ ಭೂಮಿಯ ಮಂಟಪ ಮಾಡಿ ತಾರೆಗಳ ತೋರಣದೆ ಜೀವಗಳ ಜೋಡಿಸುವ ಕಲ್ಯಾಣ.
ಇದು ಹಳದಿ ಫಂಕ್ಷನ್ ಔಟ್ಫಿಟ್ ಗೈಸ್ ಇದು. ಸೊ ಹಳದಿ ಶಾಸ್ತ್ರಕ್ಕೆ ನಾನು ಇದೇ ಡ್ರೆಸ್ನ ವೇರ್ ಮಾಡಿದ್ದೆ. ಓಕೆ, ನನಗಂತೂ ತುಂಬ ಇಷ್ಟ ಆಯಿತು ಡ್ರೆಸ್ ಇದು ಮಾತ್ರ. ಅಂದರೆ ಹಳದಿ ಫಂಕ್ಷನ್ಗೆ ಸೂಟಬಲಾಗಿ ಚೆನ್ನಾಗಿತ್ತು ಅಂತ ಅನ್ನಿಸ್ತು ನನಗೆ.
ಪಟ್ಟಣದ ಈ ಬೊಂಬೆ ಅರಿಶಿನ ಚವಳೆ, ಮುತ್ತಿನಂತ ಈ ರಾಣಿ ಮುತ್ತು ನತ್ತು ಮೆಚ್ಚವಳೆ, ನಾಚಿ ನೀರಾಗಿ ಹೊಳೆ ಆಗವಳೆ, ಮೈ ಕಳೆ ಏರವಳೆ, ಬಾ ದೃಷ್ಟಿ ತೆಗಿ ದೃಷ್ಟಿ ತೆಗಿ, ಪುಟ್ಟ ಮಲ್ಲಿ ಪುಟ್ಟ ಮಲ್ಲಿ ನೋಡು ನೀನಿಲ್ಲಿ, ಪ್ಯಾಟೆ ಹೆಣ್ಣು ಹಳ್ಳಿ ಅಲಂಕಾರದಲ್ಲಿ, ರೆಟ್ಟೆಯಲ್ಲಿ ಸ್ವಂತದಲ್ಲಿ ವಂಕಿಡಬಲ್ಲಿ, ಪ್ಯಾಟೆ ಹೆಣ್ಣು ಹಳ್ಳಿ ಅಲಂಕಾರದಲ್ಲಿ. ಇವಳು 4 ಮೊಳ ಸೀರೆ 8 ಮೊಳ, ಕಣ್ಣು ಕಾಸಗಲ ಆಸೆ ಊರಗಲ, ಇದು ಅವರೆಯ ಹೂವೋ ಬಲುಮಾಗಿದ ಮಾವೋ, ಪುಟ್ಟ ಮಲ್ಲಿ ಪುಟ್ಟ ಮಲ್ಲಿ ನೋಡು ನೀನಿಲ್ಲಿ, ಪ್ಯಾಟೆ ಹೆಣ್ಣು ಹಳ್ಳಿ ಅಲಂಕಾರದಲ್ಲಿ.
ಆಲ್ಮೋಸ್ಟ್ ನಮಗೆ ಇದೆಲ್ಲ ಮುಗಿಯೋಷ್ಟರಲ್ಲೇ ಒಂದು 1 o'clock ಆಗಿತ್ತು ಅನಿಸುತ್ತೆ, 1 or 1:30 ಆ ಟೈಮ್ ಆಗಿತ್ತು. ಸೊ ಅದಾದಮೇಲೆ ನಾವು ಚೌಟ್ರಿಗೆ ರೆಡಿ ಆದ್ವಿ. ಸೊ ನಾನು ಈ ಸ್ಯಾರಿನ ನಾನು ಚೌಟ್ರಿಗೆ ಹೋಗೋದಕ್ಕೆ ವೇರ್ ಮಾಡಿದ್ದೆ. ಸೊ ಮತ್ತು ಅಲ್ಲೋಗಿ ಸ್ವಲ್ಪ ಪೂಜೆ ಆಯಿತು, ಅದೆಲ್ಲ ನನ್ನ ಹತ್ರ ವೀಡಿಯೋಸ್ ಇಲ್ಲ ಗೈಸ್, ಇಲ್ಲಾಂದರೆ ಆ ಕ್ಲಿಪ್ಸ್ನ ಕೂಡ ನಾನು ಆ್ಯಡ್ ಮಾಡ್ತಿದ್ದೆ. ಸೊ ಹಂಗಾಗಿ ನಾನು ಅಲ್ಲಿ ತೆಗ್ದಿದ್ದ ಫೋಟೋ ಇದು ಒಂದೇ ಒಂದು. ಸೊ ಹಂಗಾಗಿ ಇದನ್ನೇ ನಾನು ಆ್ಯಡ್ ಮಾಡಿ ತೋರಿಸ್ತಾ ಇದ್ದೀನಿ. ಸೊ ನೆಕ್ಸ್ಟ್ ನಾನು ರಿಸೆಪ್ಷನ್ ಔಟ್ಫಿಟ್ ತೋರಿಸ್ತೀನಿ ನಾನು. ಇದು ನಮ್ಮ ಮದುವೆ ನಡೆದಂಥ ಚೌಟ್ರಿ ಇದು. ಸೊ ಅಲ್ಲಿ ತೆಗೆದ್ರು. ಇದು ನಮ್ಮ ರಿಸೆಪ್ಷನ್ ಔಟ್ಫಿಟ್ ಇಬ್ಬರದು ಕೂಡ ಹೇಗೆ ಕಾಣಿಸ್ತಿದೆ ನಮಗೆ ಕಮೆಂಟ್ ಮಾಡಿ. ಸೊ ಇದು ಅಷ್ಟೇ, ಕೆಲವೊಂದು ನಾವು ವೀಡಿಯೋಸ್ ಕೂಡ ಮಾಡಿಸಿದ್ವಿ, ಬಟ್ ಆದರೆ ಅದು ನನ್ನ ಹತ್ರ ಯಾವುದೂ ಇಲ್ಲ. ಸೊ ಹಾಗಾಗಿ ನಾನು ಬರೀ ಫೋಟೋಸ್ ಮಾತ್ರನೇ ಸೊ ಇದು ರಿಸೆಪ್ಷನ್ಗೆ ವೇರ್ ಮಾಡಿದಂಥ ಡ್ರೆಸ್ಸು ಗೈಸ್ ಇಬ್ಬರದು ಕೂಡ. ಸೊ ಈ ಥರ ಇತ್ತು ನಮ್ಮದು ರಿಸೆಪ್ಷನ್ ಔಟ್ಫಿಟ್ ಬಂದು. ಓಕೆ, ಅಂದರೆ ಫುಲ್ಲಾಗಿ ಅಂತಂದರೆ ಸೊ ಈ ಥರ ಕಾಣಿಸ್ತಾ ಇತ್ತು. ಸೊ ಇದು ನಮ್ಮದು ಫ್ಯಾಮಿಲಿ ಗೈಸ್. ಸ್ವಲ್ಪ ಜನ, ಇನ್ನೂ ಸ್ವಲ್ಪ ಜನ ಬಂದಿರಲಿಲ್ಲ. ಸೊ ಸದ್ಯಕ್ಕೆ ಆ ಟೈಮಲ್ಲಿ ಇದ್ದಿದ್ದು ಇಷ್ಟು ಜನ. ಸೊ ನಮ್ಮ ಫ್ಯಾಮಿಲಿ ಮತ್ತು ಅವ್ರ ಫ್ಯಾಮಿಲಿ ಎಲ್ಲ ಸೇರಿಕೊಂಡು ಒಟ್ಟಿಗೆ ತೆಗ್ದಂಥ ಇದು ಒಂದು ಗ್ರೂಪ್ ಫೋಟೋ ಇದು, ಇಬ್ಬರು ಫ್ಯಾಮಿಲಿದು ಕೂಡ. ನೈಟ್ ರಿಸೆಪ್ಷನ್ ಮುಗಿದ ಮೇಲೆ ಮಾಮೂಲಿ ಇದ್ದಿದ್ದೆ ಅಲ್ವಾ, ಇಬ್ಬರದು ಕೂಡ ಹುಡುಗ ಹುಡುಗಿದು ಜೊತೆಯಲ್ಲಿ ಒಂದು 2-3 ಫೋಟೋಸ್ ಕೂಡ ತೆಗೆದ್ರು ಸ್ವಲ್ಪ. ಇಬ್ಬರದು ಫೋಟೋಸ್ ತೆಗ್ದಾದ್ಮೇಲೆ ಸೊ ಹಾಗೆ ಹಾಗೆ ಇಬ್ಬರದು ಕೂಡ ಸಿಂಗಲಾಗೂ ಕೂಡ ಫೋಟೋ ಶೂಟ್ ಮಾಡಿದ್ರು, ಸಪ್ರೇಟ್ ಸಪ್ರೇಟಾಗಿ, ಹುಡುಗಂದೊಂದು ಹುಡುಗಿದೊಂದು ಅನ್ನೋ ಥರ ಕೂಡ ತೆಗೆದ್ರು. ಅದಾದಮೇಲೆ ನೈಟು ಬಳೆ ಶಾಸ್ತ್ರ ಮಾಡಿದ್ರು. ಅಂದರೆ ನಮಗೆ ಚೌಟ್ರಿಯಲ್ಲಿ ಹುಡುಗನ ಕಡೆಯವರೇ ನಮಗೆ ಹುಡುಗಿಗೆ ಬಳೆ ಅವರೇ ಹಾಕಿಸ್ತಾರೆ. ಸೊ ಇಲ್ಲಿ ಅವರೇ ನಮಗೆ ಬಳೆ ಕೂಡ ತೊಡಿಸಿದ್ರು. ಸೊ ನೈಟ್ ರಿಸೆಪ್ಷನ್ ಆದಮೇಲೆ ನಮಗೆ ಬಳೆ ಶಾಸ್ತ್ರ ಇತ್ತು. ಸೊ ಬಳೆ ಹುಡುಗಿಗೂ ಮತ್ತು ಹುಡುಗಿ ಕಡೆಯವ್ರಿಗೆ ಮತ್ತು ಇಲ್ಲಾಂದರೆ ಹುಡುಗನ ಕಡೆಯವ್ರಿಗೂ ಕೂಡ ಅಲ್ಲಿ ಬಳೆ ಶಾಸ್ತ್ರ ಕೂಡ ಆಯಿತು. ಬರೀ ಹುಡುಗಿಗೆ ಮಾತ್ರ ಅಲ್ಲ, ಅವ್ರಿಗೂ ಕೂಡ ಬಳೆ ತೊಡಿಸಿದ್ದಾರೆ. ನೆಕ್ಸ್ಟ್ ಗಂಡಿನ ಮನೆ ಅರಿಶಿನ ಇಡ್ತಾರೆ ಅಂತ ಹೇಳಿದರು. ಸೊ ಹಂಗಾಗಿ ರೆಡಿಯಾಗಿ ಈ ರೇಂಜಲ್ಲಿ ಜೋಶಾಗಿ ರೆಡಿಯಾಗಿ ಒಂದು ಫೋಟೋ ಕೂಡ ತಗೊಂಡೆ. ರೆಡಿಯಾಗಿ ವೆಯ್ಟ್ ಮಾಡ್ತಾಯಿದ್ವಿ, ಕರೀತಾರೆ ಕರೀತಾರೆ ಅಂತ. ಫೈನಲಿ ಅವ್ರು ಕರೆದೇ ಇಲ್ಲ ಗೈಸ್. ಎಷ್ಟೊತ್ತಾದ್ರೂ ಸಾಕಾಗಿ ಕೂತಿರೋ ಜಾಗದಲ್ಲೇ ನಿದ್ದೆ ಮಾಡಿ ಹಿಂಗೆ ಮಲಗಿಸಿ ಮಲಗಿಸಿ ಆಲ್ಮೋಸ್ಟ್ ಒಂದು 2:30, 3, 3, 3:10, 3:20 ಆ ಥರ ಆಗಿತ್ತು. ಆದರೂ ಕೂಡ ಅವ್ರು ಎಷ್ಟೊತ್ತಾದರೂ ಕರೆದೇ ಇಲ್ಲ. ಕೊನೆಗೆ ಸಾಕಾಗಿ ನಾನಂತೂ ಕೂತಿರೋ ಜಾಗದಲ್ಲಿ ಹಂಗೆ ನಿದ್ದೆ ಮಾಡ್ತಿದ್ದೆ. ಇದು ನನಗೆ ಗೊತ್ತಿಲ್ಲದೆ ತೆಗ್ದಿರೋ ಫೋಟೋ ಇದು. ಬಟ್ ಆದರೂ ಒಂಥರ ಮೆಮೊರೀಸ್ ಚೆನ್ನಾಗಿದೆ ಅಲ್ವಾ. ಸೊ ಯಾಕೆಂದರೆ ಪ್ರೀವಿಯಸ್ ಡೇಸಲ್ಲೂ ನಮಗೆ ನಿದ್ದೆ ಬೇರೆ ಇರಲಿಲ್ಲ. ಸೊ ಹಾಗಾಗಿ ಇಲ್ಲಿ ಆಮೇಲೆ ಹುಡುಗನ್ಗೆ ಅರಿಶಿನ ಇಟ್ಟಾದಮೇಲೆ ಕೊನೆಗೆ ಬಂದು ಅವಾಗ ಬಂದು ಎಬ್ಬರಿಸಿದ್ರು. ಎಬ್ಬರ್ಸಿ ಕರ್ಕೊಂಡು ಹೋದರು ಅವರೇ. ಅದಾದಮೇಲೆ ಹುಡುಗಿಗೆ ಸೋದರ ಮಾವ ಯಾರು ಆಗ್ತಾರೆ ಅವ್ರ ಕೈಯಲ್ಲೇ ಕಾಲಿಗಾಗಲಿ ಕೈಗಾಗಲಿ ಎರಡಕ್ಕೂ ಕೂಡ ಕಂಕಣ ಕಟ್ಟಿಸ್ತಾರೆ. ಕಂಕಣ ಕಟ್ಟಿಸಿ ಮತ್ತು ಅವಾಗಲೇ ಕಾಲುಂಗುರ ಇಡಿಸ್ತಾರೆ ಅರಿಶಿನ ಇಡೋದಕ್ಕಿಂತ ಮುಂಚೆ. ಸೊ ಕಾಲುಂಗುರ ಇಡಿಸಿ ಆದಮೇಲೆ ಹುಡುಗಿಗೆ ಅರಿಶಿನ ಶಾಸ್ತ್ರ ಮಾಡ್ತಾರೆ. ನೈಟಲ್ಲಿ ಅರಿಶಿನ ಶಾಸ್ತ್ರ ಮುಗಿಸ್ತಾರೆ. ಅಂದರೆ ಮುತ್ತೈದೆಯರು ಇರ್ತಾರಲ್ಲ, ಒಂದು 5 ಇಲ್ಲ ಅಂತಂದರೆ 7 ಮೆಂಬರ್ಸ್, 9 ಮೆಂಬರ್ಸ್, ಅದು ಅವರೇ ಹೇಳ್ತಾರೆ ಇಷ್ಟೇ ಅಂತ ನನಗೆ ಗೊತ್ತಿಲ್ಲ ಪರ್ಟಿಕ್ಯುಲರಾಗಿ. ಸೊ ಇದು ಮಾಡ್ತಾರೆ, ಅರಿಶಿನ ಇಡ್ತಾರೆ. ಅರಿಶಿನ ಇಟ್ಟು ಮತ್ತು ಸೋದರ ಮಾವನ ಕೈಯಲ್ಲಿ ಕೂಡ ಅಕ್ಷತೆ ಹಾಕಿಸ್ತಾರೆ. ಅಂದರೆ ಅರಿಶಿನ ಯಾರು ಇಡ್ತಾರೆ ಎಲ್ಲರೂ ಹಾಕ್ತಾರೆ. ಸೊ ಅದೆಲ್ಲ ಮುಗಿಸಾದ್ಮೇಲೆ ಏನದು ಒನಕೆ ಶಾಸ್ತ್ರ ಅಂತ ಹೇಳಿ ಅದು ಭತ್ತ ಕುಟ್ಟೋದು, ಅದನ್ನು ಕೂಡ ಮಾಡಿದರು ನೈಟಲ್ಲಿ. ಸೊ ಅದಾದಮೇಲೆ ಅರಿಶಿನ ಹಚ್ಕೊಂಡಾಗ ಸೊ ಫೈನಲಿ ಹಿಂಗಿದ್ದೀನಿ ಅರಿಶಿನ ಹಚ್ಚಿದ ಮೇಲೆ ನೈಟು. ಇದನ್ನು ನೀವು ನೋಡಿದ ತಕ್ಷಣ ನಿಮಗೆ ಗೊತ್ತಾಗುತ್ತೆ, ಇದು ಕನ್ಯಾದಾನ ಮಾಡ್ಕೊಳ್ಳೋದು. ಅಂದರೆ ಹುಡ್ಗ ಕಾಶಿ ಯಾತ್ರೆಗೆ ಹೋಗ್ತೀನಿ, ನನಗೆ ಮದುವೆ ಬೇಡ ಅಂತ ಹೇಳಿ ಹೋಗ್ತಿರ್ತಾನೆ. ಆವಾಗ ಹುಡ್ಗಿ ಅಪ್ಪ ಅಮ್ಮ ಹೋಗಿ ನನ್ನ ಮಗಳನ್ನ ದಾರೆ ಎಳ್ಕೊಡ್ತೀನಿ ಅಂತ ಹೇಳಿ ಕನ್ಯಾದಾನ ಮಾಡುವಂಥ ಶಾಸ್ತ್ರ ಇದು. ಸೊ ಇದು ಚೆನ್ನಾಗಿದೆ. ಸೊ ಅದಾದಮೇಲೆ ಬೆಳಗ್ಗೆ ಇನ್ನೇನು ಮುಹೂರ್ತಕ್ಕೆ ಹುಡುಗಿನ ಮಂಟಪ ಹತ್ರ ಕರ್ಕೊಂಬರೋ ಟೈಮಲ್ಲಿ ತೆಗ್ದಿರೋ ಫೋಟೋ ಇದು. ಸೊ ಅಂದರೆ ಹುಡುಗಿನ ಮಂಟಪದ ಹತ್ರ ಕರ್ಕೊಂಬರ್ತಾರೆ. ಆಲ್ರೆಡಿ ಹುಡ್ಗ ಮಂಟಪದ ಹತ್ರ ಇರ್ತಾನೆ. ಸೊ ಅವಾಗ ಹುಡುಗಿನ ಮಂಟಪ ಈ ರೀತಿಯಾಗಿ ಕರ್ಕೊಂಬರ್ತಾರೆ. ಏನಕ್ಕೆ ಆ ಥರ ಮುಸ್ಕು ಹಾಕ್ತಾರೆ ಅಂತ ನಂಗೆ ಈಗಲೂ ಗೊತ್ತಿಲ್ಲ. ನಿಮಗೇನಾದರೂ ಗೊತ್ತಿದ್ದರೆ ನನಗೂ ಕಮೆಂಟ್ ಸೆಕ್ಷನಲ್ಲಿ ಹೇಳಿ. ಸೊ ಅದಾದಮೇಲೆ ನಮಗೆ ಈ ಥರ ಮಧ್ಯ ಪರ್ದೆ ಎಳ್ದಿರ್ತಾರೆ. ಅಂದರೆ ಹುಡ್ಗನಿಗೂ ಹುಡುಗಿಗೂ ಇಬ್ರಿಗೂ ಮುಖ ಕಾಣದೇ ಇರೋ ಥರ ಇಬ್ಬರ ಮಧ್ಯನೂ ಪರ್ದೆ ಎಳ್ದಿರ್ತಾರೆ. ಅದಾದಮೇಲೆ ಅಕ್ಷತೆ ಇಡೋ ಶಾಸ್ತ್ರ ಇರುತ್ತೆ. ಅಂದರೆ ಹುಡ್ಗನ ಮೇಲೆ ಹುಡ್ಗಿ ಇಡೋದು, ಹುಡ್ಗಿ ಮೇಲೆ ಹುಡ್ಗ ಅಕ್ಷತೆ ಕಾಳು ಹಾಕುವಂಥದ್ದು. ಸೊ ಅಕ್ಷತೆ ಕಾಳು ಕೂಡ ಹಾಕಾದ್ಮೇಲೆ ಮತ್ತೆ ಹಾರ ಬದಲಾಯಿಸ್ತಾರೆ. 3 ಸಲ ಹಾರ ಬದಲಾಯಿಸ್ತಾರೆ. ಅಂದರೆ ಹೂವಿನ ಹಾರ ನಾವು ಮುಂಚೆನೇ ಹಾಕ್ಕೊಂಡಿರ್ತೀವಿ, ಆ ಹಾರದ ಜೊತೆಯಲ್ಲಿ ಇನ್ನೊಂದು ಹೂವಿನ ಹಾರ ಬದಲಾಯಿಸ್ತಾರೆ. ಫೈನಲ್ ಸ್ಟೆಪ್ಪು ಮುಹೂರ್ತ ಅಂತಂದರೆ ತಾಳಿ ಕಟ್ಟೋದು. ಸೊ ಅದೆಲ್ಲ ಶಾಸ್ತ್ರ ಆದಮೇಲೆ ಹುಡ್ಗನ ಕೈಗೆ ತಾಳಿ ಕೊಡ್ತಾರೆ. ಅಂದರೆ ಇನ್ನೇನು ಅವರು ಮುಹೂರ್ತ ಧಾರಣೆ ಮಾಡಬೇಕು ಅನ್ನೋ ಟೈಮಲ್ಲಿ. ಸೊ ಇದು ಅವಾಗ ತೆಗ್ದಿರೋ ಅಂಥದ್ದು ಫೋಟೋ ಇದು.
ನಿನ್ನ ಸ್ಪರ್ಶವೇ ಈ ಉಸಿರಿಗೆ ಮಾಯದ ಹರುಷ, ನಿನ್ನ ನೋಟದ ಹೊಂಬೆಳಕಲಿ ಒಂದು ನಿಮಿಷ ನಾನಿದ್ದರೆ ಅದೇ ನನಗೆ ಸಾವಿರ ವರುಷ ಎನ್ನುತ್ತಿದೆ ಈ ಮನಸ್ಸು, ನಿನ್ನೆ ಪ್ರೀತಿಸುವೆ ಎಂದು.
ಕೊನೆಗೆ ಹಾಲು ತುಪ್ಪ ಎರೆಯುವಂಥದ್ದು ಒಂದೇ.
ಮಮತೆಯ ಧಾರೆಯ ಎರೆಯುವ ಸಮಯ.
ಕೈಯಲ್ಲಿರಲು ಮಾಲೆ.
ನೂರು ಜನ್ಮ ಕೂಡಿ ಬಾಳುವ ಜೋಡಿ ನಮ್ಮದು, ಎಲ್ಲ ಎಲ್ಲೆ ಮೀರಿದಾಗಲೂ ಪಯಣ ನಿಲ್ಲದು.
ಜನಿವ ಜನರೆದುರಿನಲ್ಲಿ ನಿನ್ನ ನೆರಳಾಗಿ ನಿಲ್ಲುವೆ, ಜಗದ ಕೊನೆ ತಿರುವವರೆಗೂ ಬೆರಳ ನಾ ಹಿಡಿದು ನಡೆಯುವೆ. ಎಂದು ನಾನಿರುವೆ ಜೊತೆ ಜೊತೆಯಲಿ, ಜೊತೆ ಜೊತೆಯಲಿ, ಎಂದು ಎಂದೆಂದು ಜೊತೆ ಜೊತೆಯಲಿ.
ಕೊನೆಗೆ ಅರುಂಧತಿ ನಕ್ಷತ್ರ ತೋರಿಸೋದಕ್ಕೆ ಹೊರ್ಗಡೆ ಕರ್ಕೊಂಬಂದು ಸೂರ್ಯದೇವನಿಗೆ ಪೂಜೆ ಎಲ್ಲ ಮಾಡಿಸಿ ಅರುಂಧತಿ ನಕ್ಷತ್ರ ತೋರಿಸ್ತಾರೆ. ಇದೇ ಫಸ್ಟ್ ಸುಳ್ಳು, ಅಲ್ಲಿ ಯಾವ ನಕ್ಷತ್ರ ಕೂಡ ಕಾಣಲ್ಲ, ಆದರೂ ಕೂಡ ಪುರೋಹಿತರು ಕಾಣಿಸ್ತಾ ಕಾಣಿಸ್ತಾ ಅಂತ ಹೇಳಿ ಅದನ್ನು ತೋರಿಸ್ತಾರೆ. ಕೊನೆಗೆ ಹೊಸ್ಗೆ ಶಾಸ್ತ್ರ ಇರುತ್ತೆ. ಚೌಟ್ರಿಯಿಂದ ಹೊರಡೋದಕ್ಕಿಂತ ಮುಂಚೆ ಹೊಸ್ಗೆ ಶಾಸ್ತ್ರ ಎಲ್ಲ ಮಾಡಿ ಮತ್ತು ಹುಡ್ಗ ಹುಡ್ಗಿಗೆ ಇಬ್ರಿಗೂ ಕೂಡ ಕೊನೆಯದಾಗ ಆರತಿ ತೆಗಿತಾರೆ ಗೈಸ್. ಆರತಿ ತೆಗೆದು ಆಮೇಲೆ ಇಬ್ರಿಗೂ ದೃಷ್ಟಿ ತೆಗೀತಾರೆ. ಅದಾದಮೇಲೆ ಅಲ್ಲಿ ಸ್ವೀಟ್ ಇರುತ್ತಲ್ವ, ಹುಡ್ಗ ಹುಡ್ಗಿಗೆ ಇಬ್ಬರಿಗೂ ತಿನ್ನಿಸೋದಕ್ಕೆ, ಅಂದರೆ ಒಬ್ರಿಗೊಬ್ರು ತಿನ್ನಿಸ್ಕೊಳ್ಳೋ ಥರದ್ದು. ಕೊನೆಗೆ ಆಮೇಲೆ ಊಟ ಮಾಡಿ ಮುಗಿಸ್ಕೊಂಡ್ವಿ.
ಕೊರಳಿಗೆ ಚಿನ್ನದ ಮುತ್ತಿಟ್ಟ, ಹಾಯ್ ನಂಗೆ ಕೊಟ್ಟ ಮುತ್ತೈದೆಯ ಪಟ್ಟ, ಹಾಯ್ ನಂಗೆ ಕೊಟ್ಟ ಮುತ್ತೈದೆಯ ಪಟ್ಟ.
ಸೊ ನೋಡಿದ್ರಲ್ಲ ಗೈಸ್, ಇಷ್ಟು ಶಾಸ್ತ್ರಗಳು ನಮ್ಮ ಮದುವೆಯಲ್ಲಿ ಆದಂಥದ್ದು. ಸೊ ನಿಮ್ಮ ಮದುವೆಯಲ್ಲೂ ಕೂಡ ಯಾವ್ಯಾವ ಥರ ಶಾಸ್ತ್ರ ಆಯಿತು ಅಂತ ಅಂದ್ಬಿಟ್ಟು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ನಾನು ಓದ್ತೀನಿ, ನಾನು ತಿಳ್ಕೊತೀನಿ. ಆ್ಯಂಡ್ ಅಂದರೆ ಒಬ್ಬೊಬ್ರದ್ದು ಒಂದೊಂದು ಥರ ಇರುತ್ತೆ. ಸೊ ನಮ್ಮ ಮದುವೆಯಲ್ಲಿ ಈ ಥರ ಶಾಸ್ತ್ರ ಆಯಿತು ಅಂತ ಹೇಳಿ ನಾನು ನಿಮ್ಮ ಹತ್ರ ಶೇರ್ ಮಾಡಿಕೊಂಡೆ. ಆ್ಯಂಡ್ ಆದಷ್ಟು ನಾನು ಡೈಲಿ ವ್ಲಾಗ್ಸ್ ಮಾಡೋದಕ್ಕೂ ಕೂಡ ಟ್ರೈ ಮಾಡ್ತೀನಿ ಗೈಸ್. ನನಗೆ ಏನು ಗೊತ್ತಿದೆಯೋ ಅದನ್ನು ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊತೀನಿ.
ಓಕೆ, <laughs> ಇಷ್ಟು thank you so much. So ನಿಮ್ಗೆ ಎಲ್ರಿಗೂ ಇಷ್ಟ ಆಯಿತು ಅಂತ ನಾನು ತಿಳ್ಕೊತೀನಿ. ಸೊ ಒಂದು ವೇಳೆ ಏನಾದರೂ ಈ ಒಂದು ವ್ಲಾಗ್ಸಲ್ಲಿ ಏನಾದರೂ ತಪ್ಪಾಗಿ ನಾನು ಮಾತಾಡಿದರೆ ಅಥವಾ ತಪ್ಪಾಗಿ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಂಡಿದ್ರೆ I am sorry guys. So again ನಾನು ಮುಂದೆ ಯಾವ ಥರ ವಿಡಿಯೋ ಮಾಡಬೇಕು ಅಂತ ಹೇಳಿ ನನಗೆ ಕಮೆಂಟ್ ಸೆಕ್ಷನಲ್ಲಿ ನನಗೆ ತಿಳಿಸ್ಕೊಡಿ. ಸೊ ನಾನು ಆದಷ್ಟು ಆ ಥರ ಒಳ್ಳೆ ರೀತಿಯಲ್ಲಿ ಸೊ ಒಳ್ಳೆ ವಿಚಾರ ತಿಳಿಸ್ಕೊಡೋದಕ್ಕೆ ನಾನು ಟ್ರೈ ಮಾಡ್ತೀನಿ. ವ್ಲಾಗ್ಸ್ ಮಾಡೋರನ್ನ ಸೊ ಬೆಳೆಸಿ ಪ್ರೋತ್ಸಾಹಿಸಿ ಅಂತ ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thank you, bye, love you all.
ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಪ್ಲೀಸ್ ಕೀಪ್ ಸಪೋರ್ಟ್ ಆ್ಯಂಡ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಸೊ ಇದೇ ಥರ ನಾನು ಮುಂದೆ ವ್ಲಾಗ್ ಮಾಡೋದಕ್ಕೆ ನನಗೆ ಸಪೋರ್ಟ್ ಮಾಡಿ guys. Thank you so much, love you all. So ನನ್ನ 5 ಇಯರ್ಸ್ ಲವ್ ಜರ್ನಿ ಕೊನೆಗೆ ನನ್ನ ಮದುವೆ ಈ ರೀತಿ ಆಯಿತು.